ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರಿ, ಇವತ್ತು ನಮ್ಮ ಮುಂದೆ ಒಂದಿಷ್ಟು ಡೆಲ್ ಬ್ರ್ಯಾಂಡಲ್ಲಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಗಳಿರುವಂಥದ್ದು. ತುಂಬ ಜನ ಕೇಳ್ತಾ ಇದ್ರಿ, ಅತಿ ಕಡಿಮೆ ಬೆಲೆಗೆ laptop ಇದ್ರೆ ತಿಳಿಸ್ಕೊಡಿ, ಎಲ್ಲ ಒಂದು ಕೆಲಸ ಆಗಬೇಕು, day to day usage, multi tasking, office billing ತೆಗೋಕ್ಕೆ, ಮನೆಯಲ್ಲಿ ಮಕ್ಕಳಿಗೆ ಕಲಿಯೋಕ್ಕೆ, ಹೀಗೆ ಒಂದು ಹಲವಾರು ಒಂದು ಕಾರಣಗಳಿಂದ laptop ನ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ 10,000 ರೂಪಾಯಿ ಅಲ್ಲ, ಕೇವಲ 8,999 ರೂಪಾಯಿಗೆ ನಿಮಗೊಂದು ಒಳ್ಳೆ laptop ಸಿಗ್ತಾ ಇದೆ ಡೆಲ್ ಬ್ರ್ಯಾಂಡಲ್ಲಿ. ಅದು ಲ್ಯಾಟಿಟ್ಯೂಡ್ ಸೀರೀಸ್ನಲ್ಲಿ ಸಿಗ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ i7 8 ಜನ್ರೇಷನಲ್ಲಿ ಡೆಲ್ ಪ್ರಿಸಿಷನಲ್ಲಿ ಸಹಿತ ಅವೈಲೇಬಲ್ ಇದೆ. ಅತಿ ಕಡಿಮೆ ಬೆಲೆ ನಿಮ್ಗೆ ಸಿಗ್ತಾ ಇದೆ. ಸೊ ಈ ಲ್ಯಾಪ್ಟಾಪಲ್ಲಿ ಏನೆಲ್ಲ ಕಾನ್ಫಿಗರೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಆಮೇಲೆ ನಮ್ಮ ಚಾನಲ್ನ ಒಬ್ಬ ಲಕ್ಕಿ ವ್ಯೂವರ್ಗೆ ಈ ವಿಡಿಯೋ ನೋಡ್ತಕ್ಕಂಥ ನಿಮಗೆ ನಮ್ಮ Needs Of Public ಕಡೆಯಿಂದ ಆ್ಯಂಟ್ ಇ ಸ್ಪೋರ್ಟ್ಸ್ನವರೊಂದು ವೈರ್ಲೆಸ್ ಮೌಸ್ ಸಹಿತ ಗಿವ್ ಅವೇ ಕೊಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಈ ಸೆಕೆಂಡ್ ಹ್ಯಾಂಡ್ laptop ನ ಡೀಟೇಲ್ಸ್ನ ನೋಡೋಕ್ಕಿಂತ ಮುಂಚೆ ಗಿವ್ ವೇದಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡೋದು ಅಂತ ತಿಳಿಸ್ಬಿಡ್ತೀನಿ. ಸೊ ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರು ಗಿವ್ ವೇದಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಯಾವ ರೀತಿ ಅಂತ ನೋಡೋದಾದ್ರೆ, ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡಬೇಕಾಗತ್ತೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ನೀವು ಶೇರ್ ಮಾಡಬೇಕಾಗತ್ತೆ ಮತ್ತು ಈ ಲ್ಯಾಪ್ಟಾಪ್ಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ಬರೀಬೇಕಾಗತ್ತೆ. ಒಂದ್ಸಾರಿ ವಿಡಿಯೋಗೆ 500 ಲೈಕ್ಸ್ ಹಿಟ್ ಆದ ತಕ್ಷಣ ನಾನು ಒಂದು ಲಕ್ಕಿ ಕಮೆಂಟ್ನ ಚೂಸ್ ಮಾಡಿ ನಮ್ಮ ಟೆಲಿಗ್ರಾಂ ಚಾನಲ್ನಲ್ಲಿ ಒಂದು ಗಿವ್ ವೇ ರಿಸಲ್ಟ್ ಅನೌನ್ಸ್ ಮಾಡ್ತೀನಿ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಂ ಚಾನಲ್ ಲಿಂಕ್ ಇದೆ, ದಯವಿಟ್ಟು ಅಲ್ಲೇ ಸಹಿತ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಬನ್ನಿ laptop ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ನೋಡ್ತಾ ಇದ್ರೆ ಮೊದಲನೇದಾಗಿ ಒಂದು ಲ್ಯಾಟಿಟ್ಯೂಡ್ ಸೀರೀಸ್ನಲ್ಲಿ E545 ಒಂದು 40 ಅಂತ ಮಾಡಲು. ಸೊ ಇದು ನಿಮಗೆ i5 4 generation ಬರ್ತಾ ಇರುವಂಥದ್ದು. 4 GB RAM ಮತ್ತು 500 GB hard ಡಿಸ್ಕ್ನೊಂದಿಗೆ ಬರ್ತಾ ಇದೆ. ಸೊ ನೋಡ್ತಾ ಇರೋ ಒಂದು ಡೆಲ್ ಬ್ರ್ಯಾಂಡಲ್ಲಿ ತುಂಬ ನಿಮಗೆ ಒಂದು ಸಖತ್ತಾಗಿರ್ತಕ್ಕಂಥ laptop ಸಿಗ್ತಾ ಇದೆ. ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಕೇವಲ 8,999 ರೂಪಾಯಿಗೆ ವಿತ್ ಅಡಾಪ್ಟರ್ನೊಂದಿಗೆ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಇನ್ನೆಲ್ಲ ಕೆಲಸ ಆಗುತ್ತೆ ಅಂತ ನೋಡಿದ್ರೆ ಎಲ್ಲ ಒಂದು ಕೆಲಸಗಳಾಗುತ್ತೆ. ಸೊ ನೀವೇನಾದರೂ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಒಂದು laptop ಕೊಡಿಸ್ತೀರಾ ಅಂತಂದರೆ, ಒಂದು ಕಲಿಯೋ ಕೊಡಿಸ್ತೀರಾ ಅಂತಂದ್ರೆ ಸಹಿತ ಆರಾಮಾಗಿ ಯೂಸ್ಫುಲ್ ಆಗುತ್ತೆ. Day to day usage, multi tasking, billing ತೆಗೆಯೋಕ್ಕೆ, ಆಮೇಲೆ ಎಲ್ಲ ಒಂದು ಬೇಸಿಕ್ ವರ್ಕ್ಗಳಿಗೆ MS Office, Excel ಎಲ್ಲ ವರ್ಕ್ಗಳಾಗುತ್ತೆ. ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು laptop ನೋಡ್ತಾ ಇದ್ದೀರಾ ಅನ್ಸುತ್ತೆ, ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇದಕ್ಕಿಂತ ಹೈ ಕಾನ್ಫಿಗರೇಷನ್ ಮತ್ತು ಪ್ರೈಸ್ ಕಡಿಮೆ ಇರೋ laptop ನೋಡ್ತಾ ಇದ್ದೀರಾ ಅಂತಂದರೆ ಡೆಲ್ ಪ್ರಿಸಿಷನಲ್ಲಿ ಒಂದು ಅವೈಲೇಬಲ್ ಇದೆ, ಆಯ್ತಾ. ಸೊ ನೋಡ್ತಾ ಇದ್ರೆ ಕಂಪ್ಲೀಟ್ ನಿಮಗೆ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಒಂದು laptop ಸಿಗ್ತಾ ಇದೆ. ಸೊ ಡೆಲ್ ಪ್ರಿಸಿಷನ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಒಂದು ಒಳ್ಳೆ ಒಂದು ಹೈ ಕ್ವಾಲಿಟಿ ಒಂದು ಕಾರ್ಪೊರೇಟ್ ಸೀರೀಸ್ laptop ಇದಾಗಿರುವಂಥದ್ದು. ಸೊ ಇದರಲ್ಲಿ ನಿಮಗೆ i7 8 generation processor ಬರ್ತಾ ಇದೆ, 16 GB RAM ಬರ್ತಾ ಇದೆ, 256 GB NVMe SSD ಸಹಿತ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಒಂದು ಕೆಲಸಗಳಾಗುತ್ತೆ. ಸೊ ನೀವೇನಾದರೂ ಫೋಟೋಶಾಪ್ ವರ್ಕ್ ಮಾಡ್ತೀರಾ ಅಂತಂದರೆ, day to day usage, multi tasking, coding ಮಾಡ್ತೀರಾ ಅಂತಂದರೆ, ಸೊ ಎಲ್ಲ ಒಂದು ಕೆಲಸಗಳಿಗೆ i7 8 generation laptop ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಸೊ ಈ laptop ನ ಮಾರ್ಕೆಟಲ್ಲಿ ಏನಿಲ್ಲ ಅಂತಂದರೆ ಒಂದು 22,000ರಿಂದ 23,000 ರೂಪಾಯಿ ಬಜೆಟಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನಿಮಗೆ Duthi Infotech Davanagere ಕಡೆಯಿಂದ ಕೇವಲ 19,500 ರೂಪಾಯಿಗೆ ಒಂದು laptop ನಿಮಗೆ ಸಿಗ್ತಾ ಇದೆ. ಸೊ ನಮ್ಮ ಚಾನಲ್ ನೋಡ್ಕೊಂಡು ಬಂದ ಒಂದು ವ್ಯೂವರ್ಸ್ಗೆ ಒಂದು 500 ರೂಪಾಯಿ ಡಿಸ್ಕೌಂಟ್ ಆಗಿ ಕೇವಲ 18,999 ರೂಪಾಯಿಗೆ ಈ laptop ಸಿಗ್ತಾ ಇರುವಂಥದ್ದು. ಸೊ ಇದ್ರ ಜೊತೆ ಸಹಿತ ನಿಮಗೆ ಒಂದು ಒರಿಜಿನಲ್ ಚಾರ್ಜರ್ ಸಹಿತ ನಿಮಗೆ ಫ್ರೀ ಆಫ್ ಕಾಸ್ಟಿಗೆ ಬರ್ತಾ ಇದೆ. ಸೊ ಯಾವ ರೀತಿ ಲ್ಯಾಪ್ಟಾಪ್ಗಳನ್ನು ಪರ್ಚೇಸ್ ಮಾಡೋದು ಅಂತ ನೋಡೋದಾದರೆ, ಸೊ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಸ್ಗೆ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಇಲ್ಲಾಂದರೆ Davanagere ದುತಿ ಇನ್ಫೋಟೆಕ್ ಆಫೀಸ್ಗೆ ನೇರವಾಗಿ ವಿಸಿಟ್ ಮಾಡಿ ಲ್ಯಾಪ್ಟಾಪ್ನ ಚೆಕ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲ ನಮ್ಮ ವೆಬ್ಸೈಟ್ ಇದೆ mypcmaker.com ಅಂತ, ಅಲ್ಲಿ ಸಹಿತ ವಿಸಿಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಲ್ಯಾಪ್ಟಾಪ್ಗಳ ಮೇಲೆ ಕ್ರೆಡಿಟ್ ಕಾರ್ಡ್, EMI ಸಹಿತ ಆಪ್ಷನ್ ಇದೆ. ಇನ್ ಕೇಸ್ ಏನಾದರೂ ಸ್ಟೋರ್ಗೆ ಬಂದು ವಿಸಿಟ್ ಮಾಡ್ತೀರಾ ಅಂತಂದರೆ ಒಂದು ಕಾರ್ಡ್ನ ಸ್ವೈಪ್ ಮಾಡಿ ಆರಾಮಾಗಿ ನೀವು EMI ಮೂಲಕ ಸಹಿತ ಲ್ಯಾಪ್ಟಾಪ್ಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆ laptop ನೋಡ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ಗೂ ಸಹಿತ ವಿಡಿಯೋನ ಶೇರ್ ಮಾಡಿ.